ಬಿಜೆಪಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೆಂಕಿ ಹೊತ್ಕೊಂಡಿದೆ. ಯತ್ನಾಳ್ ಉಚ್ಚಾಟನೆಯನ್ನ ಖಂಡಿಸಿ ಹಿಂದೂಪರ ಸಂಘಟನೆ ಹಾಗೂ ಪಂಚಮಸಾಲಿ ಸಮುದಾಯದ ಜನರಿಂದ ಪ್ರತಿಭಟನೆ ನಡೆಸಲಾಗಿದೆ. ಮುಗಳಖೋಡ ಪಟ್ಟಣದಲ್ಲಿ ಬಿಜೆಪಿ ಪಂಚಮಸಾಲಿ ಮುಖಂಡರಿಂದ ಪ್ರತಿಭಟನೆ ನಡೆದಿದೆ.
ಲಿಂಗಾಯತ ಸಮಾಜ ಕಟ್ಟೆ ಅಲ್ಲ, ಹಿಂದುತ್ವ ಕಟ್ಟೆ ಅಲ್ಲ. ನಮ್ಮ ಯತ್ನಾಳ್ ಸಾಹೇಬರನ್ನ ಯಾವಾಗ ಇವರು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು, ತಾವೇ ತಮ್ಮ ನಾಯಕ ಓಪನ್ ಆಗಿ ಅವರಂತ ಮಾತಾಡ್ತಕ್ಕಂಥ ನಾಯಕರು ಇಲ್ಲಿವರೆಗೆ, ನಾನು 73 ವರ್ಷ ಇಲ್ಲಿವರೆಗೆ ಸಾಕಷ್ಟು ರಾಜಕೀಯ ಮಾಡ್ಕೊತ ಬಂದಿದ್ದೀನಿ, ನೋಡ್ಕೊತ ಬಂದಿದ್ದೀನಿ, ಅವಾಗ ಮಾಡ್ಕೊತ ಬಂದಿದ್ದೀನಿ. ಈಗ
ಬೆಳಗಾವಿ ಜಿಲ್ಲೆಯ RAYABAG ತಾಲೂಕಿನ ಮುಗಳಖೋಡ ಪಟ್ಟಣದ ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಯತ್ನಾಳ್ ಭಾವಚಿತ್ರ ಹಿಡಿದು ಪ್ರತಿಭಟಿಸ್ತಾ ಇರುವ ಹಿಂದೂಪರ ಕಾರ್ಯಕರ್ತರು BS Yediyurappa ಹಾಗೂ Vijayendra ಭಾವಚಿತ್ರಗಳಿಗೆ ಚಪ್ಪಲಿಯಿಂದ ಹೊಡೆದು ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಕೂಡಲೇ ಬಿಜೆಪಿ ಯತ್ನಾಳ್ ಅವರನ್ನ ಗೌರವದಿಂದ ಬಿಜೆಪಿ ಪಕ್ಷಕ್ಕೆ ಸೇರ್ಪಡಿಸಿಕೊಳ್ಳಬೇಕು ಅಂತ ಆಗ್ರಹವಾಗ್ತಾ ಇದೆ. ಪ್ರತಿಭಟನೆಯಲ್ಲಿ ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದಾರೆ.
ಒಂದು ಗ್ರಾಮದ ರೈತ ಮುಖಂಡರು, ಮೊದಲವರ ಬಿಜೆಪಿ ಮಂಡಲ ಅಧ್ಯಕ್ಷರಿದ್ರು. ಆದ್ರೂ ಇವತ್ತು.
Uday Hosmani, KMM Kannada news, Chikkodi.